ಹಾಯ್, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹೇಗಿದ್ದೀರಾ? ಎಲ್ಲರೂ ಸಂತೋಷವಾಗಿದ್ದೀರಾ? ದೇವರು ನಿಮ್ಮನ್ನು ಸಂತೋಷವಾಗಿಡಲಿ ಎಂದೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಸ್ನೇಹಿತರೇ, ಆತ್ಮೀಯರೇ, ಪ್ರಿಯರೇ, ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮವನ್ನು ನೋಡುವ ಪ್ರತಿಯೊಬ್ಬರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು ಸಲ್ಲಿಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರು ಈ ದಿನ ಆತನು ಕೊಟ್ಟಂತ ಮಾತನ್ನು ನಾವು ಧ್ಯಾನ ಮಾಡಿಕೊಂಡು ದೇವರ ನಾಮವನ್ನು ಮಹಿಮೆ ಪಡಿಸೋಣ. ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವ ಪ್ರಸಂಗಿ ಎಂಬ ಪುಸ್ತಕ, ಅದರಲ್ಲಿ 6ನೇ ಅಧ್ಯಾಯ 2ನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳುತ್ತದೆ, ಏನೆಂದರೆ, ದೇವರು ಒಬ್ಬನಿಗೆ ಯಾವ ಇಷ್ಟಾರ್ಥಕ್ಕೂ ಕೊರತೆ ಇಲ್ಲದಂತೆ ಧನ ಸಂಪತ್ತನ್ನು ಘನತೆಯನ್ನು ಅನುಗ್ರಹಿಸುವನು. ಆದರೆ ಅದನ್ನು ಅನುಭವಿಸುವುದಕ್ಕೆ ದೇವರು ಅವನನ್ನು ಶಕ್ತಿಗೊಳಿಸುವುದಿಲ್ಲ. ಅದನ್ನು ಮತ್ತೊಬ್ಬನು ಅನುಭವಿಸುವನು. ಇದು ಸಹ ವ್ಯರ್ಥವೂ ದೊಡ್ಡ ರೋಗವೂ ಆಗಿದೆ. ಸ್ನೇಹಿತರೇ, ಆತ್ಮೀಯರೇ, ನೋಡ್ರಿ, ಭೂಮಿ ಮೇಲೆ ಪ್ರತಿ ಮನುಷ್ಯನನ್ನು ಬೇಡುವಂತ ಇಷ್ಟಾರ್ಥಗಳನ್ನು ದೇವರು ನೆರವೇರಿಸ್ತಾನಂತೆ. ಘನತೆ, ಸಂಪತ್ತು, ಧನ, ಆತನಿಗೆ ಬೇಕಾದ ಎಲ್ಲ ಅಗತ್ಯಗಳನ್ನು ಆತನಿಗೆ ದೇವರು ಏನ್ ಮಾಡ್ತಾನಂತೆ, ಅದನ್ನೆಲ್ಲ ಅನುಗ್ರಹಿಸ್ತಾನಂತೆ. ಆದರೆ ಅದನ್ನು ಅನುಭೋಗಿಸಲಾರದಂತೆ ದೇವರು ಆ ಮನುಷ್ಯನನ್ನು ಮಾಡಿ ಅದು ಇನ್ನೊಬ್ಬರನ್ನು ಅನುಭೋಗಿಸುವಂತೆ ಮಾಡ್ತಾನಂತೆ. ಯಾಕೆ ಈ ರೀತಿಯಲ್ಲಿ ಎಂದು ನಾವು ನೋಡುವಾಗ, ಹೌದು, ಈ ಲೋಕದಲ್ಲಿರುವ ಧನ, ಸಂಪತ್ತು, ಘನತೆಗಳು, ಗೌರವಗಳು, ಇಲ್ಲಿರುವಂಥ ಎಲ್ಲವೂ ಕೂಡ ಈ ಭೂಮಿಗೆ ಸೀಮಿತವಾಗಿರುವಂಥದ್ದು. ಅದು ಇಲ್ಲಿಗೆ ಮಾತ್ರನೇ. ಆದರೆ ಇದೆಲ್ಲವನ್ನು ಕೂಡ ಯಾರು ಸೃಷ್ಟಿ ಮಾಡಿರೋದು? ದೇವರೇ ಸೃಷ್ಟಿ ಮಾಡಿರೋದು. ಆಗಿರುವುದರಿಂದ ಸ್ನೇಹಿತರೆ, ದೇವರು ಸೃಷ್ಟಿ ಮಾಡಿರುವುದನ್ನೇ ಇವತ್ತು ಮನುಷ್ಯ ಘನತೆ ಎಂದು ತಿಳಿದುಕೊಂಡು, ಅದೇ ದೊಡ್ಡದೆಂದು ತಿಳಿದುಕೊಂಡು, ಅದಿದ್ರೇನೆ ಎಲ್ಲ ಅಂದೆಂದು ತಿಳಿದುಕೊಂಡು, ಅದಿದ್ರೆ ನಾನೇ ಎಲ್ಲ ಅಂತೇಳಿ ತಿಳಿದುಕೊಂಡು ಮನುಷ್ಯ ಇವತ್ತು ತಾನು ದೇವರಾಗಿ ತಾನೇ ಅಧಿಪತಿ ಆಗುವಂತ ಯೋಚನೆಯಲ್ಲಿ ಮನುಷ್ಯ ಇವತ್ತು ಅದನ್ನು ಆಸೆ ಪಡ್ತಾ ಇದ್ದಾನೆ. ಅದಿದ್ಬಿಟ್ರೆ ಎಲ್ಲ ನಮಗಿರ್ತದೆ, ಅದಿದ್ಬಿಟ್ರೆ ನಮ್ಗೆಲ್ಲ ಸಿಕ್ಕಿಬಿಡ್ತದೆ ಎಂದೇಳಿ. ಆದರೆ ದೇವರು ಅದನ್ನು ಕೊಡ್ತಾನೆ, ಆದರೆ ಅದನ್ನು ಅನುಭೋಗಿಸುವುದಕ್ಕೆ ಅವನಿಗೆ ಅದನ್ನು ಅನುಗ್ರಹಿಸುವುದಿಲ್ಲ ಅಂತೆ. ಯಾಕೆ ಅಂದ್ರೆ ಸ್ನೇಹಿತರೆ ನೋಡ್ರಿ, ಭೂಮಿಯ ಮೇಲಿರುವ ಸೃಷ್ಟಿಯನ್ನು ಸೃಷ್ಟಿ ಮಾಡಿದ ದೇವರು ಆತನು ಎಷ್ಟು ಘನವಂತನು, ಆತನು ಎಷ್ಟು ಉನ್ನತನಾಗಿದ್ದಾನೆ. ಅಂಥ ಒಬ್ಬ ದೇವರ ಪಾದಗಳನ್ನು ಹಿಡ್ಕೊಳ್ಳದೆ, ಆತನಲ್ಲಿರುವಂಥ ಆ ಪರಲೋಕವನ್ನು ಬಯಸದೆ, ಆತನಲ್ಲಿರುವಂಥ ಘನ ಐಶ್ವರ್ಯಗಳನ್ನು ಬಯಸದೆ, ಅಲ್ಲಿರುವಂಥ ಆ ಒಂದು ಆ ಸಂಪತ್ತನ್ನು, ಅಲ್ಲಿರುವಂಥ ಸಮಾಧಾನ ಸಂತೋಷವನ್ನು ಬಯಸದೆ, ದೇವರು ಇವತ್ತು ಈ ಲೋಕದಲ್ಲಿರುವ ಘನ ಐಶ್ವರ್ಯಗಳನ್ನು, ಧನ ಐಶ್ವರ್ಯಗಳನ್ನು ಬಯಸಿ, ಇಲ್ಲಿರುವಂಥ ಘನತೆಗಳನ್ನು, ತನ್ನ ಇಷ್ಟದ ಬಂದಿದ್ದಂತೆಲ್ಲ ಬಯಸಿ ದೇವರ ಹತ್ರ ಅದನ್ನು ಹೊಂದಿಕೊಳ್ಳುವುದಕ್ಕೆ ಮನುಷ್ಯ ಎಷ್ಟು ಪ್ರಯಾಸ ಪಡ್ತಾ ಇದ್ದಾನೆ. ಆದರೆ ದೇವರಕ್ಕಿಂತ ದೊಡ್ಡದು ಯಾವುದು ಲೋಕದಲ್ಲಿ ಇಲ್ಲ ಪ್ರಿಯ ದೇವರ ಮಕ್ಕಳೇ. ಯಾಕಂದ್ರೆ ದೇವರೇ ಎಲ್ಲವುದಕ್ಕೂ ದೊಡ್ಡವನಾಗಿದ್ದಾನೆ. ಆ ಕಾರಣದಿಂದ ನಮಗೆ ನಮ್ಮ ಆಸೆ ಆಕಾಂಕ್ಷೆಗಳು, ನಮ್ಮ ಬಯಕೆ ದೇವರನ್ನು, ನಮ್ಮ ಇಷ್ಟಾರ್ಥ ದೇವರ ಪಾದವನ್ನು, ದೇವರ ರಾಜ್ಯವನ್ನು ಸೇರುವುದಕ್ಕೆ ನಮ್ಮ ಇಷ್ಟಾರ್ಥಗಳನ್ನು ಇರಬೇಕೇ ಹೊರತು, ಪ್ರತಿ ಮನುಷ್ಯನು ಇವತ್ತು ಧನದಿಂದ ಘನತೆಗಳಿಂದ ಬಿದ್ದು ಇವತ್ತು ಎಷ್ಟೋ ಮನುಷ್ಯನು ಅದನ್ನು ಅನುಭೋಗಿಸದೆ, ಇನ್ನೇನು ಬಿಡು, ಅದು ನನಗೆ ಬಂದು ಬಿಡ್ತಲ್ಲ, ನಾನು ಅನುಭೋಗಿಸ್ಬೇಕು ಅನ್ನೋ ಸಮಯದಲ್ಲಿ ಆ ಮನುಷ್ಯನ ಅದನ್ನು ಅನುಭೋಗಿಸದಂತೆ ದೇವರು ಆತನ ಯಾವುದೋ ಒಂದು ಇದರಲ್ಲಿ ಇಟ್ಟು ಅದನ್ನು ಕಣ್ಣು ತುಂಬ ನೋಡಬೇಕೇ ಹೊರತು ಅದನ್ನು ಅನುಭೋಗಿಸಲಾರದಂತೆ ದೇವರು ಮಾಡುವಂತನಾಗಿದ್ದಾನೆ. ಆ ಕಾರಣದಿಂದ ನೋಡುವ ಪ್ರತಿಯೊಬ್ಬರಿಗೆ ಹೇಳ್ತೇನೆ, ಧನ ಐಶ್ವರ್ಯ, ಧನ ಸಂಪತ್ತಿನಿಂದ, ಘನ ಐಶ್ವರ್ಯಗಳಿಂದ ಹೋಗದೆ, ನಿಮ್ಮ ಇಷ್ಟಾರ್ಥಗಳನ್ನು, ಲೋಕದ ಇಷ್ಟಾರ್ಥಗಳನ್ನು ಬಯಸದೆ, ದೇವರ ಇಷ್ಟಾರ್ಥಗಳನ್ನು, ದೇವರ ಸನ್ನಿಧಾನದಲ್ಲಿ, ದೇವರ ಪಾದದಲ್ಲಿ, ದೇವರ ಕಾರ್ಯಗಳನ್ನು ಮಾಡುವಂಥ ಇಷ್ಟಾರ್ಥವನ್ನು ಬಯಸಿರಿ. ಖಂಡಿತವಾಗಿ ನಿಮಗೆ ಸಮಾಧಾನ, ಸಂತೋಷವು ಇರಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತದೆ ನೋಡ್ರಿ, ಇವೆಲ್ಲವನ್ನು ಹೊಂದಿಕೊಂಡು ಬೇರೆ ಒಬ್ಬನ ಅದನ್ನು ಅನುಭೋಗಿಸ್ತಾನಂತೆ. ಅದಕ್ಕೆ ಹೇಳ್ತದೆ ವಚನ ಏನು ಹೇಳ್ತದೆ ಅಂದ್ರೆ, ಮತ್ತೊಬ್ಬನು ಅನುಭವಿಸುವನು, ಇದು ಸಹ ವ್ಯರ್ಥವು, ದೊಡ್ಡ ರೋಗವೂ ಆಗಿದೆ. ಇದು ದೊಡ್ಡ ರೋಗ ಆಗಿದೆ ಅಂತೆ. ಅದಕ್ಕಾಗಿ ಈ ರೋಗ ನಮಗೆ ಬೇಡ. ನಮಗೆ ದೇವರು ಆರೋಗ್ಯ ಬೇಕು, ದೇವರ ಸಂತೋಷ ಬೇಕು, ದೇವರ ಸಮಾಧಾನ ಬೇಕು. ಅದಕ್ಕಾಗಿ ನಾವೆಲ್ಲರೂ ಕೂಡ ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಮನುಷ್ಯನ ಇಷ್ಟಾರ್ಥವನ್ನು ಕರ್ತನೆ, ಅವನಿಗೆ ಬೇಕಾದ ಧನ ಸಂಪತ್ತು ಘನತೆಗಳೆಲ್ಲವನ್ನೂ ಕೊಟ್ಟು, ಆದರೆ ಅದನ್ನು ಅನುಭೋಗಿಸದಂತೆ ಕರ್ತನೆ ಮಾಡುವ ಶಕ್ತಿ ಉಳ್ಳ ದೇವರೇ, ನಿನಗೆ ಸ್ತೋತ್ರ. ನಮಗೆ ಈ ಲೋಕದ ಘನ ಐಶ್ವರ್ಯಗಳು, ಧನ ಐಶ್ವರ್ಯಗಳಾಗಿರಲಿ, ಘನತೆಗಳು ಯಾವುವು ಬೇಡ ಸ್ವಾಮಿ. ದೇವರೇ, ನೀನು ನಿನ್ನ ಪಾದ ಕರ್ತನೆ, ನಿನ್ನನ್ನು ಘನಪಡಿಸುವಂಥದ್ದು, ನಿನ್ನಲ್ಲಿರುವ ಸಂತೋಷ, ನಿನ್ನಲ್ಲಿರುವ ಸಮಾಧಾನ, ನೆಮ್ಮದಿಯು, ಆರೋಗ್ಯವು ನಮ್ಮೆಲ್ಲರಿಗೆ ದಯಪಾಲಿಸಿ, ನಿನ್ನ ಪರಲೋಕ ರಾಜ್ಯವು ದೇವರೇ ನಮಗೆ ಕರ್ತನೆ ಆ ರಾಜ್ಯದಲ್ಲಿ ನಮ್ಮನ್ನು ಸೇರಿಸುವಂತೆ ಕರ್ತನೆ ನೀನು ಮಾಡಿ ನಡೆಸಬೇಕೆಂದು ಹೇಳಿ ಘನಮಾನ ಮಹಿಮೆ ನಿನಗೇ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೂ ಯೇಸು ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you. Thank you.